ನಮಸ್ಕಾರ, welcome to YOYO TV Kannada. ನಟಿ Ranya Rao gold smuggling case ಈಗ ಜಗತ್ತಿನಾದ್ಯಂತ ಭಾರಿ ಸೌಂಡ್ ಮಾಡ್ತಿದೆ. ಈ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗುತ್ತಲೇ ಇವೆ. ನಟಿ ರನ್ಯಾ ರಾವ್ನೊಂದಿಗೆ ಒಂದೆಡೆ ಕೆಲ ರಾಜಕಾರಣಿಗಳು, ಇಬ್ಬರು ಸಚಿವರ ಜೊತೆ ಲಿಂಕ್ ಇದೆ ಎನ್ನಲಾಗ್ತಿದ್ರೆ, ಮತ್ತೊಂದೆಡೆ ಉದ್ಯಮಿಗಳ ಜೊತೆಯೂ ಕೂಡ ಲಿಂಕ್ ಹೊಂದಿರುವ ರನ್ಯಾ ಅಂತಾರಾಷ್ಟ್ರೀಯ ಗೋಲ್ಡ್ ಸ್ಮಗ್ಲರ್ಗಳ ಜೊತೆಯೂ ಕೂಡ ಸಂಪರ್ಕ ಹೊಂದಿದ್ರ ಎಂಬ ಬಗ್ಗೆಯೂ ಕೂಡ ತನಿಖೆ ನಡೆಯುತ್ತಿದೆ. ಆದರೆ ಈಗ ಕೇಳಿ ಬಂದ ಪ್ರಭಾವಿ ರಾಜಕಾರಣಿಗಳ ಹೆಸರಿನಿಂದ ರಾಜ್ಯ ಸರ್ಕಾರಕ್ಕೂ ranya case ಬಿಸಿ ತುಪ್ಪವಾಗುತ್ತಾ ಎಂಬ ಪ್ರಶ್ನೆಗಳು ಎದ್ದಿವೆ. ಈಗಾಗಲೇ ರನ್ಯಾ ಮದುವೆಯಲ್ಲಿ ಕ್ಲಿಕ್ಕಿಸಲಾದ ಕೆಲವು ಫೋಟೋಗಳಲ್ಲಿ ಸಿಎಂ siddaramaiah ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾಣಿಸಿದ್ದು ಒಂದು ಕಡೆ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಇಂತಹ ಅವಕಾಶಗಳನ್ನ ಕಾದು ಕುಳಿತಿದ್ದ ವಿಪಕ್ಷ ಬಿಜೆಪಿ ನಾಯಕರು ಸರ್ಕಾರವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಲು ಪ್ಲಾನ್ ಮಾಡುತ್ತಾರೆ ಎಂಬ ಅನುಮಾನ ಹುಟ್ಟಿದೆ. ಇನ್ನು ಈ ಮಧ್ಯೆ ಸಿಎಂ ಹಾಗೂ ಡಿಸಿಎಂ ಗುಟ್ಟು ಗುಟ್ಟಾಗಿ ಮಾಡಿರುವ ಮೀಟಿಂಗ್ ಹಿಂದಿನ ರಹಸ್ಯವೂ ಕೂಡ ಏನು ಎಂಬುದು ಕುತೂಹಲ ಕೆರಳಿಸಿದೆ. ಹೌದು, ನಟಿ ರನ್ಯಾ ರಾವ್ಗೆ ಸಂಬಂಧಿಸಿದ ಕೇಸ್ನ ಜಾಲ ಬೆನ್ನು ಹತ್ತಿರುವ ಸಿಬಿಐ ಇಂತಹ ದೊಡ್ಡ ಹಗರಣದಲ್ಲಿ ಯಾರೆಲ್ಲ ಇದ್ದಾರೆ ಎಂದು ತಿಳಿಯಲು ಮಾಹಿತಿ ಕಲೆ ಹಾಕುತ್ತಲೇ ಇದೆ. ಆದರೆ ಈ ಹೊತ್ತಲ್ಲೇ ರಾಜ್ಯ ಸರ್ಕಾರದಲ್ಲಿ ಮಹತ್ವದ ಬೆಳವಣಿಗೆಗಳು ಆಗುತ್ತಿವೆ. ಈಗಾಗಲೇ ಇಬ್ಬರು ಸಚಿವರ ಜೊತೆ ರನ್ಯಾ ರಾವ್ಗೆ ಸಂಪರ್ಕ ಇದೆ ಎಂಬ ವದಂತಿ ಹಬ್ಬಿರುವಾಗಲೇ ಸಿಎಂ siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇಬ್ಬರೇ ಮೀಟಿಂಗ್ ಮಾಡಿರೋದು ರೋಚಕವಾಗಿದೆ. ಸಿಎಂ siddaramaiah ಹಾಗೂ DCM DK Shivakumar door close ಮಾಡಿಕೊಂಡು ಕೆಲ ಹೊತ್ತು ಚರ್ಚಿಸಿದ್ದು, ಈ ವೇಳೆ ನಟಿ Ranya Rao gold smuggling case ಬಗ್ಗೆ ಕೂಡ ಸಿಎಂ siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಮಹತ್ವದ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗಿದೆ. ಸುಮಾರು ಅರ್ಧ ಗಂಟೆಗಳ ಕಾಲ ಮೀಟಿಂಗ್ ಮಾಡಿರುವ ಈ ನಾಯಕರ ಚರ್ಚೆ ಭಾರಿ ಅಚ್ಚರಿ ಮೂಡಿಸಿದೆ. ಆದ್ರೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದ್ರೆ, ರನ್ಯಾ ರಾವ್ ಕೇಸ್ನಲ್ಲಿ ಸಿಬಿಐ ಎಂಟ್ರಿ ಆಗುತ್ತಿರುವ ಸಂದರ್ಭದಲ್ಲಿ ಸಿಎಂ siddaramaiah ಹಾಗೂ ಡಿಕೆ ಶಿವಕುಮಾರ್ ಮಹತ್ವದ ಚರ್ಚೆ ನಡೆಸಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಮೂಲಕ ಸಿಎಂ siddaramaiah ಹಾಗೂ ಡಿಸಿಎಂ ಅವರು ರಾಜ್ಯ ಸರ್ಕಾರದ ನಡೆ ಯಾವ ರೀತಿ ಇರಬೇಕು ಎಂದು ಮಹತ್ವದ ಸಮಾಲೋಚನೆ ನಡೆಸಿರಬಹುದು ಎನ್ನಲಾಗ್ತಿದೆ. ಇನ್ನು ಇದರಲ್ಲಿ ಮುಖ್ಯವಾಗಿ ಈ ಮೀಟಿಂಗ್ಗೆ ತಮ್ಮ ಪಕ್ಷದ ಯಾವೊಬ್ಬ ನಾಯಕರನ್ನ ಕೂಡ ಒಳಕ್ಕೆ ಬಿಟ್ಟುಕೊಳ್ಳದೆ ಇಬ್ಬರು ಮಾತುಕತೆ ನಡೆಸಿರುವುದು ಇನ್ನಷ್ಟು ರೋಚಕವಾಗಿದೆ. ಇನ್ನು ರನ್ಯಾ ರಾವ್ ಕೇಸ್ನಲ್ಲಿ ಪೊಲೀಸರಿಂದಲೇ ಪ್ರೋಟೋಕಾಲ್ ಉಲ್ಲಂಘನೆಯಾದ ಹಿನ್ನೆಲೆ ಸಿಐಡಿ ತನಿಖೆಗೆ ರಾಜ್ಯ ಸರ್ಕಾರ ಆದೇಶ ನೀಡಿದೆ. ಪ್ರೋಟೋಕಾಲ್ ಉಲ್ಲಂಘನೆಯಲ್ಲಿ ಕಾನ್ಸ್ಟೇಬಲ್ಗಳು ಭಾಗಿಯಾಗಿದ್ದಾರೆ ಎನ್ನಲಾಗ್ತಿದೆ. ಪೊಲೀಸ್ ಸಿಬ್ಬಂದಿಗಳ ಕರ್ತವ್ಯ ಲೋಪ ಎದ್ದು ಕಾಣ್ತಿದ್ದು ತನಿಖೆ ನಡೆಸಲು ಸಿಐಡಿ ಮುಂದಾಗಿದೆ ಎಂದು ಹೇಳಲಾಗ್ತಿದೆ. ಒಟ್ಟಾರೆ ಸ್ಮಗ್ಲಿಂಗ್ ಮಾಡುತ್ತಿದ್ದ ನಟಿ ರನ್ಯಾ ರಾವ್ ಅವರನ್ನ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ರು ಕೂಡ ಎಷ್ಟು ದಿನ ರನ್ಯಾ ರಾವ್ ವಿದೇಶಗಳಿಗೆ ಹೋಗಿ ಬರುವಾಗ ಪೊಲೀಸ್ ಸಿಬ್ಬಂದಿ ಲೋಪ ಇಲ್ಲಿ ಎದ್ದು ಕಾಣ್ತಿದೆ. ಇದರ ಬಗ್ಗೆ ತನಿಖೆಯ ಬಳಿಕವೇ ಸತ್ಯಾಸತ್ಯತೆ ಏನು ಎಂದು ಹೊರಗೆ ಬರಬೇಕಾಗಿದೆ. ತನಿಖೆ ನಡೆಸಿ ವರದಿಯನ್ನ ಸಲ್ಲಿಸಲು ಸಿಐಡಿಗೆ ಸರ್ಕಾರ ಆದೇಶ ನೀಡಿದೆ. ಇದೆಲ್ಲ ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತದೆ ಎಂದು ಕಾಲವೇ ಉತ್ತರಿಸಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.